ಈಗ ದ್ರವ್ಯದ ಸ್ವರೂಪ ಪಾಠದಲ್ಲಿ ನಾವು ಘನ, ದ್ರವ, ಅನಿಲಗಳ ಬಗ್ಗೆ ತಿಳ್ಕೊಂಡಿದ್ವಿ.
ಸ
ಅದರ ಮೊದಲ ಲಕ್ಷ ಮೊದಲನೇ ಲಕ್ಷಣನೇ ಏನು? ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ.
ಆಕ್ರಮಿಸುತ್ತದೆ.
ಆಕ್ರಮಿಸ್ಕೊಳ್ಳುತ್ತೆ. ಈಗ ಒಂದು ಕಲ್ಲು ಇಷ್ಟು ಸ್ಥಳ ಆಕ್ರಮಿಸ್ಕೊಂಡೈತೆ. ಇದನ್ನ ಪ್ರಯೋಗದ ಮೂಲಕ ನಾವು ಹೆಂಗ್ ಕಂಡುಹಿಡ್ಕೊಳ್ಳೋದು, ಹೆಂಗ್ ತಿಳ್ಕೊಳ್ಳೋದು? ನೋಡಿ, ಈಗ ತುಂಬಾ ನೀರು ತುಂಬಿದೀವಿ. ಈ ಗಾಜಿನ ಒಂದು ಡಬ್ಬಿಯಲ್ಲಿ ನೀರು ಆ ಆಕಾರವನ್ನೇ ಆಕ್ರಮಿಸ್ಕೊಂಡೈತೆ ಅಲ್ವಾ? ಆ ರೂಪ ಯಾವ ರೂಪ ಹಾಕ್ತೀವೋ ಆ ರೂಪವನ್ನ ಪಡ್ಕೊಳ್ಳುತ್ತೆ. ಅದನ್ನು ದ್ರವ ವಸ್ತುಗಳು ಅಂತ ಕರಿತೀವಿ ಅಲ್ವಾ? ಈ ಕಲ್ಲನ್ನ ಬಿಡ್ತೀವಿ ನಾವೀಗ, ಏನಾಗುತ್ತೆ ನೀವು ಗಮನಿಸಿ. ಏನಾಗ್ತೈತೆ?
ನೀರು ಚೆಲ್ಲುತ್ತದೆ.
ನೀರು ಚೆಲ್ತೈತೆ ಮತ್ತು ನೀರು ಚೆಲ್ತಲ್ವಾ?
ಹೊಸ.
ಏನಕ್ಕೆ ಚೆಲ್ತು? ಈಗ ಈ ಡಬ್ಬದೊಳಗೆ ಆ ಕಲ್ಲಿದೆಯಲ್ಲ, ಆ ಕಲ್ಲು ಅಷ್ಟು ಸ್ಥಳವನ್ನು ಆಕ್ರಮಿಸ್ಕೊಳ್ತು.
ಹೊಸ.
ಅಷ್ಟು ಜಾಗದಲ್ಲಿದ್ದಂತಹ ನೀರು ಹೊರ ಚೆಲ್ತು ಅಲ್ವಾ?
ಹೊಸ.
ಇದರಿಂದ ನಮ್ಗೆ ಏನ್ ಗೊತ್ತಾಗುತ್ತೆ? ಏನ್ ಗೊತ್ತಾಗುತ್ತೆ ನಮ್ಗೆ?
ಸ್ಥಳ ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ.
ದ್ರವ್ಯವು ಆಕ್ರಮಿಸುತ್ತದೆ ಅಂತೇಳಿ ಗೊತ್ತಾಯ್ತು. ನೋಡಿ, ಈಗ ನಾವು ತೆಗೆದಾಗ ಆ ಕಲ್ಲು ಆಕ್ರಮಿಸ್ತದಲ್ಲ, ಅಷ್ಟು ನೀರು ಕಡಿಮೆ ಆಗುತ್ತೆ. ನೋಡ್ರಿ, ಅಷ್ಟು ನೀರು ಕಡಿಮೆ ಆಯ್ತು ಅಲ್ವಾ?
ಕಡಿಮೆಯಾಗಿದೆ.
ಇದರಿಂದ ನಮಗೆ ಏನ್ ಗೊತ್ತಾಗುತ್ತೆ? ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ.
ಸ್ಥಳವನ್ನು ಆಕ್ರಮಿಸುತ್ತದೆ.
ಹ್ಮ್.